ಓಂ ನಮಃ ಶಿವಾಯ. ಆತ್ಮೀಯ ಎಲ್ಲ ವ್ಯೂವರ್ಸ್ಗೆ ಮತ್ತು ಸಬ್ಸ್ಕ್ರೈಬರ್ಸ್ಗಳಿಗೆ ಸಸ್ಯಾಮೃತ ರಮೇಶ್ ಮಾಡುವ ನಮಸ್ಕಾರಗಳು ಸ್ನೇಹಿತರೆ. ಇವತ್ತು ಸ್ನೇಹಿತರೆ ನಾನು ನಿಮಗೆ ತೋರಿಸ್ತಾ ಇರ್ತಕ್ಕಂಥ ಕಿತ್ತಲೆ ಹಣ್ಣಿನ ಸಿಪ್ಪೆ, ಇದು ಒಣಗಿರ್ತಕ್ಕಂಥ ಸಿಪ್ಪೆ, ಇದು ಈಗ ತಾನೇ ಹಸಿ ಸಿಪ್ಪೆ. ಸ್ನೇಹಿತರೆ, ಏನು ಮಾಡಬೇಡಿ, ಇದನ್ನು ಕಿತ್ತಲೆ ಹಣ್ಣನ್ನು ತಿಂದ ತಕ್ಷಣ ನಾವೇನು ಮಾಡ್ತೀವಿ ಅಂತಂದರೆ ಸಿಪ್ಪೆನ ಡಸ್ಟ್ಬಿನ್ಗೆ ಹಾಕ್ತೀವಿ. ದಯಮಾಡಿ ಏನು ಕಿತ್ತಲೆ ಹಣ್ಣಿನ ಸಿಪ್ಪೆ ಇದೆ ಅದನ್ನು ಧೂಳು ಬರದೇ ಇರ್ತಕ್ಕಂಥ ಜಾಗದಲ್ಲಿ, ನಿಮ್ಮ ಅಡುಗೆ ಮನೆ ಸೆಲ್ಫ್ ಇರ್ಬೋದು, ಇಲ್ಲಾಂದರೆ ಬಾಲ್ಕನಿ ಧೂಳು ಬರದೇ ಇರ್ತಕ್ಕಂಥ ಸೆಲ್ಫ್ ಇರ್ಬೋದು, ಅಲ್ಲಿ ಏನು ಮಾಡಬೇಕಂತಂದರೆ ಇದು ನೆರಳಲ್ಲಿ ಒಣಗೋದಕ್ಕೆ ಬಿಡಬೇಕು, ಬಿಸಿಲಲ್ಲಿ ಎಲ್ಲ ನೆರಳಲ್ಲಿ. ಸೊ ಇದು ಒಣಗೋದಕ್ಕೆ ಬಿಟ್ಟ ಮೇಲೆ ಏನು ಮಾಡಬೇಕಂತಂದರೆ ಇದು ಎಷ್ಟು ಮಟ್ಟಿಗೆ ಒಣಗಬೇಕಂದ್ರೆ ಸ್ನೇಹಿತರೆ, ಇದು ಹಿಂಗೆ ಮುರಿದ್ರೆ ಪುಡಿ ಆಗಬೇಕು ಸ್ನೇಹಿತರೆ. ನೋಡಿ, ಹಿಂಗೆ ಮುರಿದ್ರೆ ಪುಡಿ ಆಗಬೇಕು. ಅಲ್ಲಿವರೆಗೆ ಇದನ್ನು ಒಣಗಿಸ್ಬೇಕು. ಒಣಗಿಸಿ ಏನು ಮಾಡಿ ಅಂತಂದರೆ ಸಂಪೂರ್ಣವಾಗಿ ಒಣಗಿಸ್ಬೇಕು. ಸ್ವಲ್ಪ ಹಸಿ ಇದ್ರೂ ಕೂಡ ನಾವು ಅದನ್ನು ಪುಡಿ ಮಾಡಿಕೊಂಡ್ರೆ ಏನಾಗುತ್ತೆ, ಬೂಸ್ಟ್ ಬರುತ್ತೆ. ಬೂಸ್ಟು ಬಂದಾಗ ಅದನ್ನು ಬಳಸೋದ್ರಲ್ಲಿ ಏನೂ ಪ್ರಯೋಜನ ಇಲ್ಲ. ಅದರಿಂದ ಅದು ಹಿಂಗೆ ಮುರಿದ್ರೆ ಪುಡಿ ಆಗಬೇಕು. ಆ ಲೆವೆಲ್ಗೆ ನೀವು ಅದನ್ನು ಒಣಗಿಸಿ ಸಂಪೂರ್ಣವಾಗಿ ಅದನ್ನು ಮಿಕ್ಸಿನಲ್ಲಿ ಪುಡಿ ಮಾಡಿ ಒಂದು ಗಾಜಿನ ಶೀಶೆ ಒಳಗಡೆ ಹಾಕಿಟ್ಕೊಂಡ್ರೆ ಸುಮಾರು 6ರಿಂದ 7 ತಿಂಗಳು ಇದನ್ನು ಬಳಸ್ಬೋದು ಸ್ನೇಹಿತರೆ. ಇದರ ಒಂದು ಅದ್ಭುತವಾದ ಔಷಧಿ ಗುಣದ ಬಗ್ಗೆ ನಾನು ಇವತ್ತು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಇದರ ಅದ್ಭುತವಾದ ಔಷಧಿ ಗುಣ ಏನಂತ ಅಂದರೆ, ಯಾರ್ಯಾರಿಗೆ ಈ ತೊಡೆ ಸಂದಿನಲ್ಲಿ, ಎರಡು ತೊಡೆಗಳ ಸಂದಿನಲ್ಲಿ ಮೇಲ್ಭಾಗದಲ್ಲಿ ಏನಾಗುತ್ತೆ ಅಂತಂದರೆ ಕೆರೆತ ಬರುತ್ತೆ ಸ್ನೇಹಿತರೆ. ಸೊ ಅದು ಹೈಜೀನ್ ಸಮಸ್ಯೆ ಇರ್ಬೋದು. ಹೈಜೀನ್ ಅಂತ ಅಂದರೆ ಸ್ವಚ್ಛತೆಯ ಸಮಸ್ಯೆ ಇರ್ಬೋದು, ಮತ್ತು ಬೇಸಿಗೆನಲ್ಲಿ ಆಗ್ತಕ್ಕಂಥ ಒಂದು ಇರಿಟೇಷನ್, ಇಚಿಂಗ್ ಇರ್ಬೋದು. ಆ ಒಂದು ಕೆರೆತ ಮತ್ತು ಗುಳ್ಳೆಗಳು ಬರ್ತಕ್ಕಂಥದ್ದು ತುಂಬ, ಮತ್ತು ಅತಿಯಾದ ಕೆರೆದ ಮೇಲೆ ಉರಿ ಬರ್ತಕ್ಕಂಥದ್ದು, ಈ ಸಮಸ್ಯೆ ಕೆಲವರಲ್ಲಿ ಕಾಣಿಸ್ಕೊಳ್ಳುತ್ತೆ. ಸೊ ಈ ಒಂದು ಸಮಸ್ಯೆಗೆ ಅದ್ಭುತವಾದ ಮನೆಮದ್ದು ಈ ಕಿತ್ತಳೆ ಹಣ್ಣಿನ ಒಣಗಿದ ಸಿಪ್ಪೆಯ ಪುಡಿ. ಇದನ್ನು ಏನು ಮಾಡ್ತೀರಾ ಅಂದರೆ ಪುಡಿ ಮಾಡಿ ಇಟ್ಕೊಂಡು ಸ್ನೇಹಿತರೆ, ಇದನ್ನು ಕೊಬ್ಬರಿ ಎಣ್ಣೆ ಒಳಗಡೆ, ಕೊಬ್ಬರಿ ಎಣ್ಣೆನ ಸ್ವಲ್ಪ ಸ್ಪೂನಲ್ಲಿ ಸ್ವಲ್ಪ ಬೆಚ್ಚಗೆ ಮಾಡಿ ಅದಕ್ಕೆ ಬೇಕಾಗಿರೋಷ್ಟು ಒಂದಿಲ್ಲ ಎರಡು ಸ್ಪೂನ್ನ ಈ ಕಿತ್ತಳೆ ಹಣ್ಣಿನ ಒಣಗಿದ ಸಿಪ್ಪೆಯ ಪೌಡ್ರನ್ನು, ಪುಡಿಯನ್ನು ಹಾಕ್ಕೊಂಡು ಚೆನ್ನಾಗಿ ಪೇಸ್ಟ್ ಮಾಡಿ ಅದನ್ನು ಮಲಗಬೇಕಾದ್ರೆ ಆ ಜಾಗದಲ್ಲಿ ಸವರ್ಕೊಂಡು ಮಲಗಿದ್ರೆ ಕೇವಲ 2 ದಿನಗಳಲ್ಲಿ ಆಗಿರತಕ್ಕಂಥ ಸಮಸ್ಯೆ, ತೊಡೆ ಸಂದಿನಲ್ಲಿ ಆಗಿರತಕ್ಕಂಥ ಕೆರೆತ, ಅದರ ಸಮಸ್ಯೆ ಸಂಪೂರ್ಣವಾಗಿ ಶಮನವಾಗುತ್ತೆ. ಇಂಥ ಅದ್ಭುತವಾದ ಒಂದು ಮನೆಮದ್ದನ್ನು ಮಾಡಿ ಬಳಸಿ ಸ್ನೇಹಿತರೆ. ಇನ್ನು ಮುಂದೆ ಅನೇಕ ವಿಡಿಯೋಗಳ ಜೊತೆಯಲ್ಲಿ, ಮನೆಮದ್ದುಗಳ ಜೊತೆಯಲ್ಲಿ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ವಾಚ್ ಮಾಡ್ತಾಯಿರಿ ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆಮದ್ದು ಈ ಚಾನಲ್ನ. ಮತ್ತು ಇನ್ನೊಂದು ವಿಶೇಷವಾದ ಸೂಚನೆ ಏನಂತಂದರೆ, ಪ್ರತಿ ಅಮಾವಾಸ್ಯೆ ದಿವಸ ಶ್ರೀ ಶನೇಶ್ವರ ಸ್ವಾಮಿ ದೇವಸ್ಥಾನ ದೊಂಬರಟ್ಟಿ, ಇಲ್ಲಿ ಕಣ್ಣಿಗೆ ಔಷಧಿ ಹನಿಗಳನ್ನು ಹಾಕ್ತೀವಿ ಮತ್ತು ಅನೇಕ ಕಠಿಣ ಸಮಸ್ಯೆಗಳಿಗೆ ಔಷಧಿಯನ್ನು ಕೊಡ್ತೀವಿ. ಹಾಗೂ ಸ್ನೇಹಿತರೆ, ಪ್ರತಿದಿನ ತೋಟದ ಗುಡ್ಡದಲ್ಲಿನಲ್ಲಿ ಕಣ್ಣಿಗೆ ಔಷಧಿಗಳನ್ನು ಹಾಕ್ತೀವಿ ಹಾಗೂ ಅನೇಕ ಕಠಿಣ ಆರೋಗ್ಯದ ಸಮಸ್ಯೆಗಳಿಗೆ ಇಲ್ಲಿ ಔಷಧಿನ ಕೊಡ್ತೀವಿ. ಸಮಸ್ಯೆ ಇರ್ತಕ್ಕಂಥವ್ರು ಇಲ್ಲಿ ಬಂದು ಔಷಧಿನ ಪಡೆದು ಸಮಸ್ಯೆಯಿಂದ ಹೊರಗಡೆ ಬನ್ನಿ ಅಂತ ಕೇಳ್ಕೊಳ್ತೀನಿ. ನಮಸ್ಕಾರ ಸ್ನೇಹಿತರೆ, thank you.